ಕಲ್ಲಹಳ್ಳಿ ಗ್ರಾಮದ ಭುವನೇಶ್ ಅಲಿಯಾಸ್ ಬೋಜೇಗೌಡ ಎಂಬುವವರ ಕೊಟ್ಟಿಗೆ ಬೀಗ ಹೊಡೆದು ಹಸು ಕರು ಕಳ್ಳತನ ಮಾಡಿರುವ ಕಳ್ಳರನ್ನು ಮತ್ತು ವಾಹನವನ್ನ ವಶಪಡಿಸಿಕೊಂಡಿರುವ ಗ್ರಾಮಾಂತರ ಠಾಣೆ ಪೊಲೀಸರು ಪಾರದರ್ಶಕ ವಿಚಾರಣೆ ನಡೆಸಿ ಕಠಿಣ ಕಾನೂನು ಕ್ರಮಕ್ಕೆ ಒಳಪಡಿಸಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷರಾದ ಸುನೀಲ್ ಕುಮಾರ್ ಅವರು ಸುದ್ದಿಗೋಷ್ಠಿಯಲ್ಲಿ ಒತ್ತಾಯಿಸಿದ್ದಾರೆ.
ಭೋಜೇಗೌಡ ಎಂಬುವವರ ಕೊಟ್ಟಿಗೆ ಬೀಗ ಒಡೆದು ಹಸು ಕರು ಕಳ್ಳತನ ಮಾಡಿರುವ ಕಳ್ಳರನ್ನು ಮತ್ತು ವಾಹನವನ್ನು ವಶಪಡಿಸಿಕೊಂಡಿರುವ ಗ್ರಾಮಾಂತರ ಠಾಣೆ ಪೊಲೀಸರು ಪಾರದರ್ಶಕ ವಿಚಾರಣೆ ನಡೆಸಿ ಕಠಿಣ ಕಾನೂನು ಕ್ರಮಕ್ಕೆ ಒಳಪಡಿಸುವ ಕುರಿತು ವಿಷಯಕ್ಕೆ ಸಂಬಂಧಪಟ್ಟಂತೆ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕಲ್ಲಹಳ್ಳಿ ಗ್ರಾಮದ ಭುವನೇಶ ಅಲಿಯಾಸ್ ಭೋಜೇಗೌಡ ಬಿನ್ ಚಿಕ್ಕೇಗೌಡ ಎಂಬುವರು ಬಿಗ್ಗದೇವನಹಳ್ಳಿ ಗ್ರಾಮದ ಸರ್ವೆ ನಂಬರ್ 76ರಲ್ಲಿ ಹೊಂದಿರುವ ಜಮೀನಿನಲ್ಲಿ ದನದ ಕೊಟ್ಟಿಗೆಯನ್ನು ನಿರ್ಮಾಣ ಮಾಡಿಕೊಂಡು ಅಲ್ಲಿಯೇ ಹಸುಗಳನ್ನು ಸಾಕುತ್ತಿದ್ದು, ಪ್ರತಿದಿನದಂತೆ ದಿನಾಂಕ 30/8/2025ರಂದು ದನಗಳನ್ನು ಮೇಯಿಸಿ ಕೊಟ್ಟಿಗೆಯಲ್ಲಿ ಮೇವು ಹಾಕಿ ಕಟ್ಟಿ ಬೀಗ ಹಾಕಿಕೊಂಡು ಕಲ್ಲಹಳ್ಳಿ ಗ್ರಾಮದ ತನ್ನ ವಾಸದ ಮನೆಗೆ ಬಂದಿರುತ್ತಾರೆ. ಅದೇ ದಿನ ರಾತ್ರಿ ಕಪ್ಪು ಬಣ್ಣದ ಒಂದು ಹಸು, ಕಪ್ಪು ಬಣ್ಣದ 3 ವರ್ಷದ ಕರುವನ್ನು ಕೊಟ್ಟಿಗೆಯ ಬೀಗ ಒಡೆದು ಕಳವು ಮಾಡಿರುತ್ತಾರೆ. ಈ ಬಗ್ಗೆ ಚಿಕ್ಕಮಗಳೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಭುವನೇಶ್ ಇವರು ದೂರು ನೀಡಿರುತ್ತಾರೆ. ಹಸು ಕಳವಾದ ಕೊಟ್ಟಿಗೆಯ ಸ್ವಲ್ಪ ದೂರದಲ್ಲಿ ಕಲ್ಲಳ್ಳಿ ಗ್ರಾಮದ ಪ್ರತೀಶ್ ಬಿನ್ ಹಿರಿಯಣ್ಣಗೌಡ ಅವರು ಉಪಸ್ಥಿತರಿದ್ದಾರೆ. ಇಲ್ಲಿ ಪ್ರತೀಶ್ ಬಿನ್ ಹಿರಿಯಣ್ಣಗೌಡ ಎಂಬುವರ ಕೋಳಿ ಫಾರಂನಲ್ಲಿ ಕೂಲಿ ಕೆಲಸಕ್ಕೆ ಬಂದಿದ್ದ ಕೂಲಿಕಾರರ ಗುಂಪಿನಲ್ಲಿದ್ದ ಭದ್ರಾವತಿಯ ಶೇಖರ್ ಮತ್ತು ಕೃಷ್ಣ ಎಂಬುವರು ಸುಮಾರು 15 ದಿನಗಳ ಹಿಂದೆ ಕೆಲಸದಿಂದ ನಿರ್ಗಮಿಸಿದ್ದು, ಅವರ ಸ್ನೇಹಿತನಾದ ಭದ್ರಾವತಿಯ ವೆಂಕಟೇಶ್ ಜೊತೆಗೂಡಿ ಕಡೂರು ತಾಲೂಕಿನ ಲಕ್ಷ್ಮೀಪುರ ಗ್ರಾಮದ ಗಂಗಾಧರ ಮತ್ತು ಅರ್ಜುನರವರ ಜೊತೆಗೂಡಿ ಬೊಲೆರೋ ಪಿಕಪ್ K 18 A 8629 ನಂಬರಿನ ವಾಹನದಲ್ಲಿ ಹಸು ಕರುಗಳನ್ನು ಕದ್ದು ಸಾಗಿಸಿ ಭದ್ರಾವತಿಯ ಸಂತೆಯಲ್ಲಿ ಮಾರಾಟ ಮಾಡಲು ಪ್ರಯತ್ನಿಸಿರುತ್ತಾರೆ. ಸಂತೆಯಲ್ಲಿ ಇದ್ದಂಥ ಜನ ಇವರ ವರ್ತನೆಯನ್ನು ಗಮನಿಸಿ ಅನುಮಾನಗೊಂಡು ಭದ್ರಾವತಿಯ ಹೊಸೂರು ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿರುತ್ತಾರೆ. ಅದರಂತೆ ಭದ್ರಾವತಿ ಠಾಣೆಯ ಪೊಲೀಸ್ ಅಧಿಕಾರಿಗಳು ಕಳ್ಳರಿಂದ ಮಾಹಿತಿಯನ್ನು ಪಡೆದು ಚಿಕ್ಕಮಗಳೂರು ಗ್ರಾಮಾಂತರ ಪೊಲೀಸ್ ಠಾಣೆಗೆ ಮಾಹಿತಿ ರವಾನಿಸಿರುತ್ತಾರೆ. ಅದರಂತೆ ಚಿಕ್ಕಮಗಳೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಹಸುಗಳ ಮಾಲೀಕರಾದ ಭುವನೇಶ್ ಅವರನ್ನು ಕರೆಯಿಸಿ ಎಫ್ಐಆರ್ ದಾಖಲಿಸಿದ್ದು, ಕಳ್ಳರು ಕದ್ದ ದನಗಳನ್ನು ಮತ್ತು ಕಳ್ಳರನ್ನು ಮತ್ತು ಕದ್ದ ದನಗಳ ಸಾಗಾಣಿಕೆ ಬಳಸುತ್ತಿದ್ದ ಬೊಲೆರೋ ಪಿಕಪ್ ವಾಹನವನ್ನು ವಶಪಡಿಸಿಕೊಂಡಿರುತ್ತಾರೆ. ಪ್ರಕರಣ ದಾಖಲಿಸಿಕೊಂಡ ಗ್ರಾಮಾಂತರ ಠಾಣೆಯ ಅಧಿಕಾರಿಗಳು ಹಸು ಕರುಗಳನ್ನು ಯಾವುದೇ ನ್ಯಾಯಾಲಯದ ಆದೇಶವಿಲ್ಲದಿದ್ದರೂ ಭುವನೇಶ್ವರ್ ಅವರಿಗೆ ನೀಡಿರುತ್ತಾರೆ. ಅಂದರೆ ಆ ಹಸು ಕರನ್ನು ಅವರ ಸುಪರ್ದಲ್ಲೇ ಇಟ್ಟುಕೊಂಡು ಇದೆಲ್ಲ ಮಹಾಜರಾಗಿ ಅದಾದ ನಂತರ ಕೋರ್ಟ್ ಆದೇಶ ಆದ ನಂತರ ಅವರನ್ನು ರಿಲೀಸ್ ಮಾಡಬೇಕಾಗಿತ್ತು ಪಾರ್ಟಿಗಳಿಗೆ. ಇವರು ಬಿಟ್ಟು ಕಳಿಸ್ಬಿಟ್ರು. ಬಿಟ್ಟು ಕಳಿಸಿದ ನಂತರ ಏನಾಯಿತು? ಆದರೆ ಕಳ್ಳರ ಮೇಲೆ, ಕಳ್ಳತನಕ್ಕೆ ಬಳಸಿದ ವಾಹನದ ಮೇಲೆ ಕಾನೂನು ಕ್ರಮ ಜರುಗಿಸಲು ಠಾಣಾಧಿಕಾರಿಗಳು ಹಿಂದೇಟು ಹಾಕುತ್ತಿದ್ದಂತೆ ಕಾಣುತ್ತಿದೆ ಎಂದು ಭುವನೇಶ್ ಅವರು ರೈತ ಸಂಘಕ್ಕೆ ತಿಳಿಸಿದ್ದು, ತಕ್ಷಣ ರೈತ ಸಂಘದ ಪದಾಧಿಕಾರಿಗಳು ಗ್ರಾಮಾಂತರ ಪೊಲೀಸ್ ಠಾಣೆಗೆ ಹೋಗಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಅನ್ನು ಭೇಟಿ ಮಾಡಿ ಸದರಿ ಪ್ರಕರಣದಲ್ಲಿ ಈಗಾಗಲೇ ಭದ್ರಾವತಿಯ ವೆಂಕಟೇಶ್, ಕಡೂರು ತಾಲೂಕಿನ ಲಕ್ಷ್ಮೀಪುರ ಗ್ರಾಮದ ಗಂಗಾಧರ ಮತ್ತು ಅರ್ಜುನ ಮತ್ತು ಕಳ್ಳತನಕ್ಕೆ ಬಳಸುತ್ತಿದ್ದ ವಾಹನ ತಮ್ಮ ವಶದಲ್ಲಿದ್ದು, ಮತ್ತು ತಪ್ಪಿಸಿಕೊಂಡಿರುವ ಭದ್ರಾವತಿಯ ಶೇಖರ ಮತ್ತು ಕೃಷ್ಣ ಮತ್ತು ಕಳ್ಳತನದಲ್ಲಿ ಭಾಗಿಯಾಗಿರುವ ಇನ್ನೋರ್ವನನ್ನು ತಕ್ಷಣ ವಶಕ್ಕೆ ಪಡೆಯಬೇಕೆಂದು ಮತ್ತು ಪಾರದರ್ಶಕ ವಿಚಾರಣೆ ನಡೆಸಿ ಅಪರಾಧಕ್ಕೆ ಸಂಬಂಧಿಸಿದಂತೆ ಕಾನೂನಾತ್ಮಕ ಕ್ರಮ ಜರುಗಿಸಬೇಕೆಂದು ರೈತ ಸಂಘ ನೊಂದ ರೈತರ ಪರವಾಗಿ ಈಗಾಗಲೇ ಒತ್ತಾಯ ಮಾಡಿದೆ. ನಿನ್ನೆ ಸ್ಥಳದಿಂದ ಬಾಜುವಿನಲ್ಲಿರುವ ಸಿರ್ಗಾಪುರ ಗ್ರಾಮದಲ್ಲಿ ಈಗಾಗಲೇ ಸರಣಿ ಹಸು ಕಳ್ಳ ಸಾಗಣೆ ನಡೆದಿದ್ದು, ಸಿರ್ಗಾಪುರ ಗ್ರಾಮದಲ್ಲಿ ಒಟ್ಟು 6 ಹಸುಗಳು ಕಳ್ಳತನವಾಗಿದ್ದು, ಈ ಬಗ್ಗೆ ಓರ್ವ ರೈತ ಮಹಿಳೆ ರೇಣುಕಮ್ಮ ಕೋಂ ಪರಮೇಶ್ ಗೌಡ ದಿನಾಂಕ 15/4/2025ರಂದು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದು, ಆ ದೂರನ್ನು ನಿಮ್ಗಾಗಲೇ ಈಗಾಗಲೇ ಕೊಟ್ಟಿದೆ, ಅದರ ಅಡಿನಲ್ಲಿದೆ, ಮತ್ತೆ ಹಸುದು ಫೋಟೋ ಕೂಡ ಕೊಟ್ಟಿದೆ. ನೀಡಿದ್ದು ಸ್ಥಳ ಮಹಜರು ಮಾಡಿ ಕೇಸು ದಾಖಲಿಸುವುದಾಗಿ ಹೇಳಿ FIR ಅನ್ನು ದಾಖಲಿಸದೆ ಕನಿಷ್ಠ ತನಿಖೆಯನ್ನು ಸಹ ಮಾಡದೆ ಠಾಣಾಧಿಕಾರಿಗಳು ಮೌನ ವಹಿಸಿದ್ದಾರೆ. ಇದರಿಂದ ಹಸುಗಳನ್ನು ಸರಣಿ ಕಳ್ಳತನ ಮಾಡಲು ಅವಕಾಶವಾಗಿರುತ್ತದೆ ಎಂದು ಹಸುಗಳನ್ನು ಕಳೆದುಕೊಂಡ ರೈತರು ತಮ್ಮ ನೋವನ್ನು ತೋಡಿಕೊಂಡಿದ್ದಾರೆ. ಮತ್ತು ಈ ದಿನ ಹಸುಗಳನ್ನು ಕಳೆದುಕೊಂಡ ಧರ್ಮೇಗೌಡ ಬಿನ್ ನಿಂಗೇಗೌಡ, ನಾಗರಾಜು ಬಿನ್ ನಿಂಗೇಗೌಡ, ರೇವಣ್ಣಗೌಡ ಬಿನ್ ಮುಳ್ಳೇಗೌಡ, ಬಸವರಾಜೇಗೌಡ ಬಿನ್ ಹುಚ್ಚೇಗೌಡ, ಉಮೇಶ SN bin ನಿಂಗೇಗೌಡರವರುಗಳು ಸಹ ಹಾಜರಿರ್ತಾರೆ. ಮತ್ತು ಹಾದಿಹಳ್ಳಿ ಬೋರಣ್ಣಗೌಡ ಎಂಬುವರ ಬೋರ್ವೆಲ್ ಕೇಬಲ್ ಸಹ ಕಳ್ಳತನವಾಗಿದ್ದು, ಅವರೂ ಸಹ ಇದೇ ಕಳ್ಳರ ಮೇಲೆ ಅನುಮಾನ ವ್ಯಕ್ತಪಡಿಸುತ್ತಿದ್ದಾರೆ. ವಿಷಯ ಏನು ಅಂದ್ರೆ, ಈಗಾಗಲೇ ಏನು ಕಳ್ಳತನ ಆಗಿದೆ, ಹಸುದು ಏನು ಸಿಕ್ಕಿದ್ದಾರೆ ಈ ಪಾರ್ಟಿಗಳು, ಇವರಲ್ಲಿ 2 ವರ್ಷಗಳಿಂದ ಕೋಳಿ ಫಾರಂ ಕೆಲಸದಲ್ಲಿ ಭಾಗಿಯಾಗಿದ್ದು, ಜೊತೆಗೆ ಈ ಒಂದು ಕಳ್ಳತನಗಳನ್ನ ಕೃತ್ಯಗಳನ್ನು ಎಸಗಿರ್ತಾರೆ ಜೊತೆಗೂಡಿ ಅಂತಕ್ಕಂಥ ಒಂದು ಅನುಮಾನ ಸೃಷ್ಟಿಯಾಗಿದೆ. ಆ ಎಲ್ಲರಿಗೂ ಕೂಡ ಒಂದು ನ್ಯಾಯ ಕೊಡಿಸಬೇಕು ಅಂತಕ್ಕಂಥ ಒತ್ತಾಯನೇ ಈ ಪತ್ರಿಕಾಗೋಷ್ಠಿಯಲ್ಲಿ ನಡೀತಿರ್ತಕ್ಕಂಥ ವಿಚಾರ. ಭದ್ರಾವತಿಯ ಶೇಖರ, ಕೃಷ್ಣ ಮತ್ತು ವೆಂಕಟೇಶ, ಕಡೂರು ತಾಲೂಕಿನ ಲಕ್ಷ್ಮೀಪುರ ಗ್ರಾಮದ ಗಂಗಾಧರ ಮತ್ತು ಅರ್ಜುನ ಮತ್ತು ಇತರರು ಹೊಂಚು ಹಾಕಿ ಈ ರೀತಿ ಹಸುಗಳನ್ನು ಕಳ್ಳತನ ಮಾಡುವ ಕಾಯಕ ಮಾಡಿಕೊಂಡಿದ್ದು, ಕದ್ದ ಹಸುಗಳನ್ನು ಸಾಕಾಣಿಕೆ ಮಾಡಲು ಸಂದರ್ಭದಲ್ಲಿ ಮಧ್ಯರಾತ್ರಿ 11:30 ಸಂದರ್ಭದಲ್ಲಿ ಬೊಲೆರೋ ಪಿಕಪ್ ವಾಹನದಲ್ಲಿ ಅಲ್ಲೇ ಬಾಜುನಲ್ಲಿ ಕೋಳಿ ಫಾರಂನಲ್ಲಿ ಕೆಲಸ ಮಾಡ್ಕೊಂಡಿದ್ದವರು ಈಗ 15 ದಿವಸ ಮುಂಚೆ ಅವ್ರು ನಿರ್ಗಮಿಸಿರ್ತಾರೆ. ಭದ್ರಾವತಿಯವರು ಕೆಲವರುಗಳು, ಲಕ್ಷ್ಮೀಪುರದವರು ಕೆಲವರ ಜೊತೆಗೆ, ಅದ್ರ ಹೆಸರನ್ನು ಈಗಾಗಲೇ ಹೇಳಿದ್ದೀನಿ, ಅವ್ರುಗಳ ಜೊತೆ ಸೇರಿಕೊಂಡು ಈ ಒಂದು ಕಳ್ಳತನವನ್ನು ಮಾಡಿರ್ತಾರೆ. ಆದರೆ ಈ ಕಳ್ಳತನ ಏನು ನಡೆದಿದೆ, ಇದರ ಹಿಂದೆನೆ ಸ್ವಲ್ಪ ಬಾಜು ಸಮಯದಲ್ಲೇನೆ 6 ಹಸುಗಳು ಕಳ್ಳತನ ಆಗಿರ್ತವೆ. ಕಳ್ಳತನ ಆಗಿರ್ತಕ್ಕಂಥ ಎಲ್ಲ ಡೀಟೇಲ್ನು ಕೂಡ ಪ್ರೆಸ್ ನೋಟ್ನಲ್ಲಿ ನಾವು ಈಗಾಗಲೇ ಹೇಳಿದ್ದೀವಿ. ಆ ಕಳ್ಳತನ ಆಗಿರ್ತಕ್ಕಂಥವೇನಾಗಿದೆ ಅಂದರೆ, ಈ ಮಧ್ಯದಲ್ಲಿ ಪೊಲೀಸ್ ಇಲಾಖೆಗೆ ಸಿರ್ಗಾಪುರದ ರೇಣುಕಮ್ಮ ಪರ್ವತೇಗೌಡ ಅಂತಕ್ಕಂಥವ್ರು, ಪರಮೇಶ್ಗೌಡ ಅಂತಕ್ಕಂಥವ್ರು ದೂರು ನೀಡಿದ್ದಾರೆ. ಅದರ ದೂರಿನ ಕಾಪಿ ಕೂಡ ತಮ್ಮ ಕಡೆಗಿದೆ. ಆದರೆ ಆ ಬಗ್ಗೆ ಏನಾದರೂ ಅವರು ಆ ತಕ್ಷಣ ಅಲರ್ಟ್ ಆಗಿ ಹಿಂದೆನೇ ಒಂದು ಹಸು ಹೋದ ತಕ್ಷಣ ಕಂಪ್ಲೇಂಟ್ ದಾಖಲು ಮಾಡಿಕೊಂಡು FIR ಮಾಡಿಕೊಂಡು ಒಂದು ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ಮಾಡಿದಿದ್ರೆ ಅಟ್ಲೀಸ್ಟ್ ಆ ಸಂದರ್ಭದಲ್ಲೇ ಅವ್ರು ಸಿಕ್ತಿದ್ರೋ ಏನೋ. ಈಗೇನಾಗಿದೆ, 6 ಹಸುಗಳನ್ನು ಕಳೆದುಕೊಂಡವರು ಸಹ ಬಾಧಿತರಾಗಿದ್ದಾರೆ. 6 ಹಸುಗಳು ಇವತ್ತು ವಾಪಸ್ ಬರೋದಿಲ್ಲ, ಅವರಿಗೆ ನಷ್ಟ ಆಗಿದೆ. ಈಗ ಅವರು ಕಂಪ್ಲೇಂಟ್ ಕೊಟ್ಟಿದ್ದನ್ನು ಕೂಡ ಇವರು ಯಾವುದೇ ರೀತಿ ಪರಿಗಣಿಸೋಕ್ಕೆ ಪ್ರಯತ್ನ ಮಾಡಿಲ್ಲ. ಇದರಿಂದ ಏನಾಗ್ತಾ ಇದೆ ಅಂದರೆ ಕಳ್ಳತನ ಹೆಚ್ಚಾಗೋದಕ್ಕೂ ಕೂಡ ಅವಕಾಶ ಆದಂಗೆ ಆಗಿದೆ. ಅದರಿಂದ ಈಗ ಸದರಿ ರೈತರುಗಳು ಯಾರ್ಯಾರು ಕಳ್ಕೊಂಡಿದ್ದಾರೆ ಅವರುಗಳ ಹೇಳಿಕೆಯನ್ನು ಕೂಡ ದಾಖಲಿಸಿಕೊಂಡು ಇವುಗಳ ಮೇಲೆ ವಿಚಾರಣೆಯಲ್ಲಿ ಅಂತಹ ಕಳವಾಗಿರ್ತಕ್ಕಂಥ ಹಸುಗಳು ಎಲ್ಲ ವಿಚಾರಗಳನ್ನು ಬಾಯಿ ಬಿಡಿಸಿ ಇವರಿಗೆ ನ್ಯಾಯ ಕೊಡಿಸಬೇಕು ಅಂತಕ್ಕಂಥ ಒಂದು ಜವಾಬ್ದಾರಿಯನ್ನು ನಾವು ಪೊಲೀಸ್ ಇಲಾಖೆ ಮೇಲೆ ಇಡ್ತಾ ಇದ್ದೀವಿ, ಗ್ರಾಮಾಂತರ ಠಾಣೆ ಸಬ್ ಇನ್ಸ್ಪೆಕ್ಟರ್ ಮೇಲೆ. ಜೊತೆಗೇನಾಗಿದೆ, ಆಸುಪಾಸಿನಲ್ಲಿ ಅನೇಕ ಕಳ್ಳತನಗಳು ಕೂಡ ಈ ಹಿಂದೆ ನಡೆದಿದ್ದಾವೆ. ಅಲ್ಲಿ ಬೋರಣ್ಣಗೌಡ ಅಂತಕ್ಕಂಥವ್ರು 2024 ಫೆಬ್ರವರಿ 29, 2 ವರ್ಷದ ಅವರಲ್ಲಿ ಅನೇಕ ಕಳ್ಳತನಗಳನ್ನು ಮಾಡಿದ್ದಾರೆ. ಅದರಲ್ಲಿ ಬೋರ್ವೆಲ್ ಕೇಬಲ್ ಮೇಲೆ ಹರಿಬಿಟ್ಟಿದ್ದಲ್ಲ, ಭೂಮಿ ಮೇಲೆ 150 ಮೀಟರ್ 15,800 ರೂಪಾಯಿ ಕೇಬಲ್ನ ಹರಿಬಿಟ್ಟು 2 ದಿವಸ ಕಟ್ ಮಾಡ್ಕೊಂಡು ತಗೊಂಡೋಗಿದ್ದಾರೆ. ಹಾಗೆ ಮಂಕ್ರಿಗಳು, ಗುದ್ಲಿಗಳು, ಬ್ಯಾರೆಲ್ಗಳು, ಈ ಥರ ಸಣ್ಣ ಪುಟ್ಟ ವಸ್ತುಗಳನ್ನೆಲ್ಲ ಎಲ್ಲೆಲ್ಲಿದ್ದು ಅವುಗಳನ್ನೆಲ್ಲ ಕದಿಯೋ ಪ್ರಯತ್ನ ಮಾಡಿದ್ದಾರೆ. ಸೊ ಅದೇನಾಯಿತು, ಒಂದು ಹಸು ಕೇಸ್ನಲ್ಲಿ ಏನು ದೂರ ಹೋಯಿತು, ತಕ್ಷಣ ಪೊಲೀಸ್ ಅಲರ್ಟ್ ಆಗಿದ್ರೆ ಈ ಒಂದು ಇಷ್ಟೊಂದು ದೊಡ್ಡ ಪ್ರಕರಣಗಳು ಇಲ್ಲಿ ಜರುಗ್ತಾ ಇರಲಿಲ್ಲ. ಈಗಲೂ ಸಹ ಆ ಎಲ್ಲ ಕಳ್ಕೊಂಡಿರ್ತಕ್ಕಂಥ ರೈತರಿಗೆ ಈಗ ಏನು ಕಳ್ಳರು ಸಿಕ್ಕಿದ್ದಾರೆ, ಇವ್ರನ್ನ ತೀವ್ರವಾಗಿ ವಿಚಾರಣೆಗೆ ಒಳಪಡಿಸಿ ಆ ಕಳ್ಕೊಂಡಿರ್ತಕ್ಕಂಥ ಎಲ್ಲ ರೈತರಿಗೂ ನ್ಯಾಯ ಕೊಡಿಸಬೇಕು ಅಂತ ಹೇಳಿ ನಾವು ಈ ಮೂಲಕ ಗ್ರಾಮಾಂತರ ಪೊಲೀಸ್ ಠಾಣಾ ಸಕ್ರಿಯ ಸಬ್ ಇನ್ಸ್ಪೆಕ್ಟರ್ ಅವರಿಗೆ ಆಗ್ರಹಿಸ್ತೀವಿ ಅಂತ ಹೇಳ್ತಾ.
ಸುದ್ದಿಗೋಷ್ಠಿಯಲ್ಲಿ ಕೃಷ್ಣೇಗೌಡ, ಮುಳ್ಳುಂಡಪ್ಪ, ಲೋಕೇಶ್, ಪುಟ್ಟಣ್ಣ, ಜಯರಾಮ್, ಚಂದ್ರಶೇಖರ್, ಮುಳ್ಳೇಶ್ ಉಪಸ್ಥಿತರಿದ್ದರು.